ಕೆಲವು ದಿನಗಳಿಂದ yellapur ಪಟ್ಟಣದಲ್ಲಿ ಅನಾಥ ಸ್ಥಿತಿಯಲ್ಲಿ ಅಲೆದಾಡುತ್ತಿದ್ದ ವ್ಯಕ್ತಿಯನ್ನ ರಕ್ಷಿಸಿದ ಡಾ. ನಾಗರಾಜ್ ನಾಯ್ಕ ಅವರು ಸಿದ್ದಾಪುರದಲ್ಲಿರುವ ತಮ್ಮ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮದಲ್ಲಿ ಆಸರೆಯನ್ನ ಕಲ್ಪಿಸಿ ಮಾನವೀಯತೆ ಮೆರೆದಿದ್ದಾರೆ.
yellapur ಪಟ್ಟಣದಲ್ಲಿ ಅನಾಥ ಸ್ಥಿತಿಯಲ್ಲಿ ವ್ಯಕ್ತಿಯೊಬ್ಬ ಇರುವ ಬಗ್ಗೆ yellapur ಠಾಣೆಯ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿ ನೀಡಿದ್ದರು. ಅನಾಥ ಸ್ಥಿತಿಯಲ್ಲಿರುವ ವ್ಯಕ್ತಿಯನ್ನು ಗಮನಿಸಿದ yellapur ಠಾಣೆಯ ಪೊಲೀಸರು ನನಗೆ ಕರೆ ಮಾಡಿ ನಮ್ಮ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮದಲ್ಲಿ ಸೇರಿಸಿಕೊಳ್ಳುವಂತೆ ಮನವಿ ಮಾಡಿದರು. ಕೂಡಲೇ ಯಲ್ಲಾಪುರಕ್ಕೆ ತೆರಳಿದ ನಾಗರಾಜ್ ನಾಯ್ಕ ಅವರು ವ್ಯಕ್ತಿಯನ್ನು yellapur ಠಾಣೆಯ ಪೊಲೀಸರ ಸಹಕಾರದಿಂದ ತಮ್ಮ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮಕ್ಕೆ ಕರೆದುಕೊಂಡು ಬಂದು ಆತನಿಗೆ ಕಟಿಂಗ್, ಸೇವಿಂಗ್, ಸ್ನಾನ ಮಾಡಿಸಿ ಒಳ್ಳೆಯ ಬಟ್ಟೆಯನ್ನು ಕೊಡಿಸಿ ತಮ್ಮ ಆಶ್ರಯಧಾಮದಲ್ಲಿ ಆಸರೆ ಕಲ್ಪಿಸಿದ್ದಾರೆ. ಇನ್ನು ಅನಾಥ ವ್ಯಕ್ತಿಯು ಸರಿಯಾಗಿ ತನ್ನ ಹೆಸರು ವಿಳಾಸ ಹೇಳುತ್ತಿಲ್ಲ, ಪಂಜಾಬ್ ಎಂದಷ್ಟೇ ಹೇಳುತ್ತಿದ್ದು, ಈತನ ಗುರುತು ಪರಿಚಯ ಇರುವವರು ಕಂಡುಬಂದರೆ ಈ ನಂಬರ್ಗೆ ಅಥವಾ yellapur police ಠಾಣೆಗೆ ಮಾಹಿತಿ ನೀಡಬೇಕಾಗಿ ವಿನಂತಿಸಿಕೊಂಡಿದ್ದಾರೆ. 9481389187, 8073197439. ಹೀಗೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಿಸ್ವಾರ್ಥದಿಂದ ಮಾನವೀಯ ಸೇವೆ ಮಾಡುತ್ತಿರುವ ನಾಗರಾಜ್ ನಾಯ್ಕ ಅವರಿಗೆ ಆರ್ಥಿಕ ನೆರವು ಬೇಕಾಗಿದೆ. ಈ ವಿಚಾರವನ್ನು ನಾಗರಾಜ್ ನಾಯ್ಕ ಬಾಯ್ಬಿಟ್ಟು ಹೇಳದಿದ್ದರೂ ಅವರ ಮಾನವೀಯ ಸೇವೆಗೆ ನೆರವು ನೀಡಿ ಸಹಾಯ ಮಾಡಬಹುದು. Nudisiri news desk, Honnavar.